ಶಿಕ್ಷಕರ ದಿನಾಚರಣೆಯ ಪೂರ್ವಭಾವಿ ಸಭೆಯನ್ನು ಇವತ್ತು ಶಿಕ್ಷಕರ ಸಂಘ, ಸರ್ಕಾರಿ ನೌಕರರ ಸಂಘ, ಶಿಕ್ಷಕರಿಗೆ ಸಂಬಂಧಪಟ್ಟಂಥ ಯಾವ್ಯಾವ ಸಂಘ ಸಂಸ್ಥೆಗಳಿದ್ದಾವೆ ಎಲ್ಲ ಪದಾಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಈ ಕ್ಷೇತ್ರದ ಸೇವಕನಾಗಿ, ಶಾಸಕನಾಗಿ ಪೂರ್ವಭಾವಿ ಸಭೆಯನ್ನು, ಯಶಸ್ವಿ ಪೂರ್ವಭಾವಿ ಸಭೆಯನ್ನು ಮಾಡಿದ್ದೀನಿ. ಸಭೆಯಲ್ಲಿ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಯಾವ ರೀತಿ ಇರಬೇಕು ಅಂತಕ್ಕಂಥ ತೀರ್ಮಾನವನ್ನು ಶಿಕ್ಷಕರೇ ತೀರ್ಮಾನ ಮಾಡಿ ಹೇಳಿದ್ರೆ ಆ ರೀತಿ ನಾನು ವೈಯಕ್ತಿಕವಾಗಿ ಕಳೆದ ಸಾರಿ ಏನು ಜವಾಬ್ದಾರಿಯನ್ನು ತೆಗೆದುಕೊಂಡು ಮಾಡಿದ್ದೆ, ಈ ಸಾಲಿನಲ್ಲೂ ಸಹ ಅದೇ ಜವಾಬ್ದಾರಿಯನ್ನು ನಾನು ವೈಯಕ್ತಿಕವಾಗಿ ಖರ್ಚು ಮಾಡ್ತಕ್ಕಂಥದ್ದಿರ್ಬೋದು, ವೈಯಕ್ತಿಕವಾಗಿ ಸಹಕಾರ ಕೊಡ್ತಕ್ಕಂಥದ್ದು ಇರ್ಬೋದು ಇರ್ಬೋದು. ಒಬ್ಬ ಶಿಕ್ಷಕರ ಮಗನಾಗಿ ಎಲ್ಲವನ್ನೂ ನಿಮ್ಮ ಸೇವೆ ಮಾಡಲಿಕ್ಕೆ ತಯಾರಿದ್ದೀನಿ, ನೀವು ತೀರ್ಮಾನ ಮಾಡಿ ಅಂತ ಶಿಕ್ಷಕರಿಗೆ ಹೇಳಿದ್ದೇನೆ. ಅವರು ಸ್ವಾಗತವನ್ನು ಮಾಡಿ ನಾವು ಚರ್ಚಿಸಿ ತೀರ್ಮಾನವನ್ನು ನಮಗೆ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಈ ಸಾರಿ ನೆಲಮಂಗಲದಲ್ಲಿ ಕಳೆದ ಬಾರಿಗಿಂತ ವಿಜೃಂಭಣೆಯಿಂದ ಸಂಭ್ರಮ ಸಡಗರದಿಂದ ಶಿಕ್ಷಕರ ದಿನಾಚರಣೆ ಎಲ್ಲ ಶಿಕ್ಷಕರು, ಎಲ್ಲ ಇಲಾಖೆಯ ಮುಖ್ಯಸ್ಥರು, ಎಲ್ಲ ಈ ನೆಲಮಂಗಲ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳು ಜೊತೆಗೆ ನಮ್ಮ ನೆಲಮಂಗಲ ತಾಲೂಕಿನ ಪ್ರಜ್ಞಾವಂತ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಂಘ ಸಂಸ್ಥೆಗಳು ಜೊತೆಗೆ ಸಾರ್ವಜನಿಕರು ಸಹ ಈ ಶಿಕ್ಷಕರ ದಿನಾಚರಣೆಯಲ್ಲಿ ಪಾಲ್ಗೊಂಡು ಶಿಕ್ಷಕರ ದಿನಾಚರಣೆಗೆ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಮೆರುಗನ್ನು ತರಬೇಕು ಅಂತೇಳಿ ನಾನು ಸಭೆಯಲ್ಲಿ ವಿನಂತಿ ಮಾಡಿದ್ದೇನೆ. ನಾನೇ ವೈಯಕ್ತಿಕವಾಗಿ ಈ ದಿನಾಚರಣೆಯನ್ನು ಕಾರ್ಯಕ್ರಮದ ರೂಪುರೇಷೆಗಳ ತಯಾರಿಯಲ್ಲಿ ನಾನೇ ಪಾಲ್ಗೊಂಡು ನಾನು ವೈಯಕ್ತಿಕವಾಗಿ ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀನಿ.
Okay sir.